ನಮಸ್ತೆ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಇಂದಿನ ವಿಡಿಯೋದಲ್ಲಿ ಮೇಷರಾಶಿಯ ಬಗ್ಗೆ, ಅಂದರೆ ಜಾತಕದಲ್ಲಿ ಯಾವತ್ತೇ ಆಗಲಿ ಯಾವುದೇ ನೋಡಲಿ ನೀವು ರಾಶಿಯನ್ನು ಅಪ್ಲಿಕೇಬಲ್ ಮಾಡಬೇಡಿ. ರಾಶಿ ಗುಂಪುಗಾರಿಕೆಯಿಂದ ವರ್ಕ್ ಆಗ್ತಕ್ಕಂಥದ್ದು, ಪರ್ಟಿಕ್ಯುಲರ್ ಆಗಿ ವ್ಯಕ್ತಿಗತವಾಗಿ ರಾಶಿಯಿಂದ ಅಪ್ಲಿಕೇಬಲ್ ಆಗೋದಿಲ್ಲ. ನಿಮ್ಮ ವೈಯಕ್ತಿಕವಾಗಿ ಜಾತಕ ಇದ್ದರೆ ಜಾತಕನ ಒಂದ್ಸರಿ ನೋಡ್ಕೊಳ್ಳಿ. ಏನಂದರೆ ಲಗ್ನದಿಂದ ನೀವು ಯಾವ ಲಗ್ನದಲ್ಲಿ ಹುಟ್ಟಿರ್ತಾರೋ ಲಗ್ನದಿಂದ ಪಾಲನೆ ಮಾಡಿ. ಯಾವುದೇ ತಂತ್ರ ಮಂತ್ರಗಳನ್ನಾಗಲಿ, ಸ್ಟೋನ್ಸನ್ನಾಗಲಿ, ರುದ್ರಾಕ್ಷಿ ಆಗಲಿ, ಪೂಜೆ ಪುನಸ್ಕಾರಗಳಾಗಲಿ, ದೇವರಿಗೆ ದರ್ಶನ ಮಾಡ್ತಕ್ಕಂಥದ್ದು ಯಾವುದೇ ರೀತಿ ಆಗಲಿ, ನಿಮ್ಮ ತಂತ್ರಗಳನ್ನು ಮಂತ್ರಗಳನ್ನು ಪಠಣೆ ಮಾಡ್ತೀವಿ ಅಂದರೆ ನಿಮ್ಮ ಲಗ್ನ ಏನಿದೆ, ಯಾವ ಲಗ್ನದಲ್ಲಿ ಹುಟ್ಟಿದ್ದೀರಾ, ಮೇಷದಿಂದ ಹನ್ನೆರಡು ಲಗ್ನಗಳಿದ್ದಾವೆ, ನಿಮ್ದು ಯಾವ ಲಗ್ನ ಅಂತ ನೋಡ್ಕೊಳ್ಳಿ. ನಿಮ್ಮ ಲಗ್ನಕ್ಕೆ ಪಾಲನೆ ಮಾಡ್ತಾ ಬಂದು ಕೆಲವೊಂದು ತಂತ್ರಗಳನ್ನು ಮತ್ತು ಮಂತ್ರಗಳನ್ನು ಕೊಡ್ತಾ ಹೋಗ್ತೀನಿ ವೀಕ್ಷಕರೇ. ಇದನ್ನು ಫಾಲೋಅಪ್ ಮಾಡಿ, ಖಂಡಿತ ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗ್ತಾ ಹೋಗುತ್ತೆ. ಏನಂದರೆ ಉದಾಹರಣೆಗೆ ಇವತ್ತಿನ ಈ ವಿಡಿಯೋದಲ್ಲಿ ಮೇಷರಾಶಿ ಬಗ್ಗೆ ತಗೊಳ್ಳೋಣ. ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಅಥವಾ ಮೇಷ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವ್ರು ಎರಡಿಗೂ ಸೇ ಇಬ್ಬರಿಗೂ ಸಂಬಂಧಪಟ್ಟಿರುತ್ತೆ ವೀಕ್ಷಕರೇ. ಏನು ಮಾಡಬೇಕು, ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಶುಭವಾರ ಬಂದು ಮಂಗಳವಾರ ಆಗಿರುತ್ತೆ. ಎಲ್ಲರೂ ಹೇಳಿರ್ತಾರೆ ಸರ್ವೇ ಸಾಮಾನ್ಯವಾಗಿ. ನನ್ನ ವಿಡಿಯೋದಲ್ಲೂ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಮಂಗಳವಾರ ದಿವಸ ಶುಭವಾರ ಆಗಿರುತ್ತೆ. ಏನು ಮಾಡಬೇಕು ಅಂದರೆ ಮಂಗಳವಾರದ ದಿವಸನ ನಿಮಗೆ ಪಾಸಿಟಿವ್ ವಾರ ಆಗ್ತಕ್ಕಂಥದ್ದು. ನಿಮ್ಮ ಆರಾಧ್ಯ ದೈವದ ಧ್ಯಾನ ಮಾಡಿ, ಮಂತ್ರ ಜಪ ಮಾಡಿ, ನಿಮ್ಮ ಕುಲದೇವರ ಧ್ಯಾನ ಮಾಡಿ ಮಂಗಳವಾರ ದಿವಸ ಸೂರ್ಯೋದಯಕ್ಕಿಂತ ಮುಂಚೆ ಬ್ರಾಹ್ಮಿ ಮುಹೂರ್ತದಲ್ಲಿ ಇದನ್ನು ಲಕ್ಕನ ಯೂಸ್ ಮಾಡ್ಕೊಳ್ತಕ್ಕಂಥದ್ದು. ವಾರದ ಲಕ್ಕನ ನನ್ನ ಅನುಭವದಲ್ಲಿ ಹೇಳ್ತಾ ಇರೋದು ಮೇಷ ಲಗ್ನದವರಿಗೆ ಅಥವಾ ಮೇಷ ರಾಶಿಯವರಿಗೆ ಇದನ್ನು ಯೂಸ್ ಮಾಡ್ಕೊಳ್ತಕ್ಕಂಥದ್ದು. ನಿಮಗೆ ಬಂದ್ಬಿಟ್ಟು ಪೂರ್ವ, ಉತ್ತರ ಮತ್ತು ಪೂರ್ವ ದಿಕ್ಕು ಮತ್ತು ಉತ್ತರ ದಿಕ್ಕು ಆಗಿರ್ತಕ್ಕಂಥದ್ದು ಶುಭ ದಿಕ್ಕು. ಈ ಶುಭ ದಿಕ್ಕನ್ನು ಯಾವ ರೀತಿ ಯೂಸ್ ಮಾಡ್ಕೋಬೇಕು ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಎದ್ದೇಳ್ತೀರ, ಬೆಳಗ್ಗೆ ಎದ್ಮೇಲೆ ಎಷ್ಟು ಗಂಟೆಗೆ ಎದ್ದೇಳಿ, ಬ್ರಾಹ್ಮಿ ಮುಹೂರ್ತಕ್ಕೆ ಎದ್ದೇಳ್ತೀರೋ, ಮಧ್ಯಾಹ್ನ ಎದ್ದೇಳ್ತೀರೋ, ಒಬ್ಬರು ಒಂದು ಗಂಟೆಗೆ ಎದ್ದೇಳ್ತಾರೆ, ನಿಮಗೆ ಬಿಟ್ಟಿದ್ದು. ಬೆಳಗ್ಗೆ ಎದ್ದ ಮೇಲೆ ನಿಮ್ಮ ಮನೆಯ ದಿಕ್ಕು ಯಾವ ಕಡೆನೇ ಇರಲಿ, ಎದ್ದ ತಕ್ಷಣ ಪೂರ್ವ ದಿಕ್ಕಿಗೆ ಅಥವಾ ಉತ್ತರ ದಿಕ್ಕಿಗೆ ಹೊರಗೆ ಬಂದುಬಿಟ್ಟು ಒಂದು ನೂರು ಮೀಟ್ರ್ ಹೋಗಿ ಬರ್ತಕ್ಕಂಥದ್ದು. ಪ್ರತಿದಿನ ಐವತ್ತು ಮೀಟ್ರ್ ಒಂದು ನಾಲ್ಕು ಹೆಜ್ಜೆ ಏನಾದರೂ ಕೂಡ ಹೋಗಿ ಬನ್ನಿ, ಹೊರಗಡೆ ಹೋಗಿ ಬರ್ತಕ್ಕಂಥದ್ದು. ನಿಮಗೆ ಶುಭ ಬಣ್ಣ ಬಂದು ಕೆಂಪು, ತಿಳಿ ಹಳದಿ ಮತ್ತು ಗುಲಾಬಿ ಬಣ್ಣ ಬರುತ್ತೆ. ರೆಡ್ ಕಲರು, ತಿಳಿ ಹಳದಿ ಮತ್ತು ಗುಲಾಬಿ ಬಣ್ಣ. ಈ ಬಣ್ಣನ ಯಾವ ರೀತಿ ಯೂಸ್ ಮಾಡ್ಕೋಬೇಕಂದ್ರೆ ಶರ್ಟ್ ಹಾಕ್ತಕ್ಕಂಥದ್ದು ಮೇನ್ ಅಂದರೆ ಶರ್ಟ್, ನಾವು ಹಾಕ್ತಕ್ಕಂಥ ಶರ್ಟ್, ಕುರ್ತಾ, ಜುಬ್ಬ ಏನೇ ಆಗಿರಲಿ ಶರ್ಟನ್ನು ಯೂಸ್ ಮಾಡ್ಕೊಳ್ತಕ್ಕಂಥದ್ದು ಕೆಂಪು ಬಣ್ಣನ. ಈ ಮಂಗಳವಾರ ದಿವಸ ಶುಭವಾರ ಅಂತ ಕರಿತೀವಲ್ಲ, ನೀವು ಯಾವುದೇ ಒಂದು ಮುಖ್ಯ ಕೆಲಸಕ್ಕೆ ಹೋಗುವಾಗ, ನೀವೆಲ್ಲೇ ಹೊರಗಡೆ ಹೊರಟಿರುವಾಗ ಆ ಬಟ್ಟೆದ ಬಣ್ಣನ ಹಾಕ್ತಾ ಬನ್ನಿ. ಶರ್ಟನ್ನು ಜಾಸ್ತಿ ಯೂಸ್ ಮಾಡಿ, ಕೆಂಪು ಕಲರು, ತಿಳಿ ಹಳದಿ ಮತ್ತು ಗುಲಾಬಿ ಬಣ್ಣನ ಯೂಸ್ ಮಾಡ್ತಾ ಬನ್ನಿ. ಖಂಡಿತ ನಿಮ್ಮ ಜೀವನದಲ್ಲಿ ಏನೇ ಸಮಸ್ಯೆಗಳಿದ್ರೂ ಕೂಡ ಬದಲಾವಣೆನ ತರ್ತಾ ಹೋಗುತ್ತೆ ವೀಕ್ಷಕರೇ ಈ ಬಣ್ಣನ ಯೂಸ್ ಮಾಡೋದ್ರಿಂದ ಕೂಡ. ಕೆಲವೊಂದು ಸಾರಿ ದೋಷಗಳು ಆಕ್ಟಿವೇಟ್ ಆಗಿರುತ್ತೆ, ದಶಾಭುಕ್ತಿಲಿ ಏರುಪೇರುಗಳಾಗಿರುತ್ತೆ, ಜಾತಕ ನೋಡಿರ್ತೀರಾ, ಏನು ಸಮಸ್ಯೆ ಅಂತ ಗೊತ್ತಿರೋದಿಲ್ಲ. ಇದನ್ನು ಖರ್ಚಿಪನ್ನು ದಾನ ಮಾಡ್ತಾ ಬನ್ನಿ ಅನಾಥ ಮಕ್ಕಳಿಗೆ ಅಥವಾ ವೃದ್ಧರಿಗೆ, ನಿರ್ಗತಿಕರಿಗೆ ಮಾಡ್ತಕ್ಕಂಥದ್ದು. ಆ ಬಣ್ಣ ಬಣ್ಣದ ಕೆಂಪು ಬಣ್ಣ ಮತ್ತು ಗುಲಾಬಿ ಬಣ್ಣ, ತಿಳಿ ಹಳದಿ ಬಣ್ಣದ ಕರ್ಚೀಪನ್ನು ಅಥವಾ ಟವಲ್, ಹೆಗಲ ಮೇಲೆ ಹಾಕ್ತೀವಲ್ಲ ಟವಲ್ ಅಂತಲೂ ಕರಿತೀವಿ, ಆ ಬಣ್ಣನ ದಾನ ಕೊಡ್ತಾ ಬನ್ನಿ. ಒಂದು ಹತ್ತು ಜನರಿಗೆ, ಹನ್ನೊಂದು ಜನರಿಗೆ ಈ ರೀತಿಯಾಗಿ ಮಂಗಳವಾರದ ದಿವಸ ಮಂಗಳವಾರದ ದಿವಸ ದಾನ ಕೊಡ್ತಾ ಬನ್ನಿ. ಚೇಂಜ್ ಆಗ್ತಾ ಹೋಗ್ತಕ್ಕಂಥದ್ದು. ಆ ಬಟ್ಟೆನ ಧರಿಸಿ. ಆಮೇಲೆ ಬಲಗೈಗೆ ಬಂದುಬಿಟ್ಟು ಕೆಂಪು ಕಲರ್ ದಾರ ಮತ್ತು ಗುಲಾಬಿ ಕಲರ್ ದಾರ ಅಥವಾ ಹಳದಿ ಕಲರ್ ದಾರನಾದರೂ ಕೂಡ ಧರಿಸ್ತಾ ಬನ್ನಿ. ಇದನ್ನು ಫಾಲೋಅಪ್ ಮಾಡ್ತಾ ಬನ್ನಿ. ಈ ತಂತ್ರಗಳನ್ನು ಫಾಲೋಅಪ್ ಮಾಡೋದ್ರಿಂದನೂ ಕೂಡ ಯೂಸ್ ಆಗ್ತಕ್ಕಂಥದ್ದು. ನಿಮ್ಮ ರಾಶಿ ಮತ್ತು ಸಂಬಂಧಪಟ್ಟಂಗೆ, ಲಗ್ನಕ್ಕೆ ಸಂಬಂಧಪಟ್ಟಂಗೆ ಸ್ಟೋನ್ ಬಂದು ಹಾವಳ ಬರುತ್ತೆ. ಈ ಬಲಗೈ ನಾಲ್ಕನೇ ಬೆರಳಿಗೆ ಅನಾಮಿಕ, ಒಂದು ಎರಡು ಮೂರು ನಾಲ್ಕು, ಈ ನಾಲ್ಕನೇ ಬೆರಳಿಗೆ ಹವಳನ ಧರಿಸ್ತಕ್ಕಂಥದ್ದು ಮೇಷ ರಾಶಿ ಅಥವಾ ಮೇಷ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ. ನಿಮ್ಮ ಅದೃಷ್ಟ ಸಂಖ್ಯೆ ಬಂದು ಒಂಬತ್ತಾಗಿರ್ತಕ್ಕಂಥದ್ದು. Digital serial zero to nine, ಒಂಬತ್ತನ್ನ ನಂಬರನ್ನು ಯೂಸ್ ಮಾಡ್ತಾ ಬನ್ನಿ. ಯಾವ ರೀತಿ ಯೂಸ್ ಮಾಡಬೇಕಂದ್ರೆ, ನಿಮ್ಮ ಟೆಲಿಫೋನ್ ನಂಬರ್ ಯೂಸ್ ಮಾಡ್ತಿರ್ತೀರಾ, ಫೋನ್ ನಂಬರನ್ನು ಯೂಸ್ ಮಾಡಿದರೆ ಟೋಟ್ಲ್ ಮಾಡಿದರೆ ನೈನ್ ಆಗಿರಬೇಕು. ಈ ರೀತಿಯಾಗಿ ಒಂಬತ್ತು ಅಂತ ಬರಬೇಕು. ಆಮೇಲೆ ನಿಮ್ಮ ವೆಹಿಕಲ್ ಮೇಲೆ ಒಂಬತ್ತು ಅಂತ ಬರ್ಸಿ. ಆಮೇಲೆ ಲೆಫ್ಟ್ ಹ್ಯಾಂಡಲ್ಲಿ ಮಂಗಳವಾರದ ದಿವಸ ಒಂಬತ್ತು ಅಂತ ಬರ್ಕೊಳ್ಳಿ ಬ್ಲೂ ಇಂಕಲ್ಲಿ. ಇದರಿಂದನೂ ಕೂಡ ಲಕ್ ಫೇವರ್ ಆಗ್ತಕ್ಕಂಥದ್ದು. ಒಂಬತ್ತನ್ನು ಫಾಲೋ ಮಾಡ್ತಕ್ಕಂಥದ್ದು. ಜಾಸ್ತಿ ಒಂಬತ್ತನ್ನೇ ಯೂಸ್ ಮಾಡಿ. ಎಲ್ಲೋ ಒಂದು ಅಮೌಂಟ್ ಪೇ ಮಾಡ್ತಿದ್ದೀರಾ, ಏನೋ ದೇವಸ್ಥಾನಕ್ಕೆ ಹೋಗಿ ಕಾಣಿಕೆ ಹಾಕ್ತಿದ್ದೀರಾ, ಅಲ್ಲಿ ನೂರ ಒಂಬತ್ತು ರೂಪಾಯಿ ಹಾಕಿ. ಈ ರೀತಿ ಯಾರ ಹತ್ರನಾದರೂ ಜಾಸ್ತಿ ದುಡ್ಡು ತೊಗೊಂಡ್ರೆ ಒಂಬತ್ತು ರೂಪಾಯಿ ಎಕ್ಸ್ಟ್ರಾ ತಗೊಳ್ತಕ್ಕಂಥದ್ದು. ಈ ರೀತಿ ಆ್ಯಡ್ ಮಾಡ್ತಾ ಬನ್ನಿ. ಆನಂತರ ಪ್ರತಿನಿತ್ಯ ನಿಮ್ಮ ಕುಲದೇವರ ಪೂಜೆ ಆದಮೇಲೆ, ನಿಮ್ಮ ದೇವರ ಪೂಜೆ ಮುಗಿಸಿದ ನಂತರ ಏನು ಮಾಡಿ, ಒಂದು ಬೀಜಾಕ್ಷರ ಮಂತ್ರ ಕೊಡ್ತೀನಿ. ಬರೀ ಮೇಷ ಲಗ್ನಕ್ಕೆ ಮಾತ್ರ ಮತ್ತು ಮೇಷ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಮಾತ್ರ ಅಪ್ಲಿಕೇಬಲ್ ಆಗ್ತಕ್ಕಂಥದ್ದು. ಯಾವುದು ಅಂದರೆ ಓಂ ಐಂ ಕ್ಲೀಂ ಸೌ. ಆದರೆ ಸೇಫ್ಟಿ ಪ್ರಿಕಾಷನ್ಸ್ ಇವೆಲ್ಲ ಯಾವುದೇ ಆದರೂ ಕೂಡ. ಈಗ ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಅಂತ ಕರೀತಾರೆ. ಶ್ರೀಕೃಷ್ಣ ಹೇಳಿದ್ದಾನೆ ಮಹಾಭಾರತದಲ್ಲಿ. ಕರ್ಮ ಯಾರೂ ತಪ್ಸೋಕ್ಕಾಗಲ್ಲ, ಆದರೆ ಸೇಫ್ಟಿ ಪ್ರಿಕಾಷನ್ಸ್. ಕರ್ಮ ನೀವೀಗ ಹೋಗಲೇಬೇಕು ಆನ್ the way, ದಾರಿಲಿ ಹೋಗ್ತಾ ಇದ್ದೀರಾ, ಆದರೆ ಒಂದು ಜಾಕೆಟ್ ಹಾಕೊಳ್ಳಿ. ಬೈಕ್ ತಗೊಂಡು ಹೋಗ್ತಿದ್ದೀರಾ ತಾನೇ, ಒಂದು ಹೆಲ್ಮೆಟ್ ಹಾಕೊಳ್ಳಿ. ಯಾವುದೇ ತೊಂದರೆ ಇರೋದಿಲ್ಲ ಹೋಗೋ ದಾರಿಲಿ. ಈ ರೀತಿಯಾಗಿ ಒಳ್ಳೇದಾಗಲಿ ಅಂತ ಹೇಳ್ತಾ, ಮತ್ತೆ ನಿಮ್ಮ ವೈಯಕ್ತಿಕ ಜಾತಕ ವಿಶ್ಲೇಷಣೆ ಏನಾದರೂ ಬೇಕಂದರೆ ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಅಂತ ಹೇಳ್ತಾ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರೇ. ಜೈ ಶ್ರೀ gurudatta.